ಇದೆ. ಹೃದಯ ನಮ್ದಾಗ್ಲಿ ನಿಮ್ದಾಗ್ಲಿ ಅಥವಾ ಬೇರೆಯವ್ರದ್ದಾಗ್ಲಿ ಹೃದಯ ಖುಷಿಯಾಗಿರ್ಬೇಕು ಯಾವಾಗಲೂ.
ಹೌದು.
ಯಾಕೆಂದ್ರೆ ಹೃದಯ ಖುಷಿಯಾಗಿದ್ರೆ ಮನಸ್ಸು ಖುಷಿಯಾಗಿರುತ್ತೆ.
ಹೌದು.
ಸೊ ಮನಸ್ಸು ಖುಷಿಯಾಗಿದ್ರೆ ದೇಹದ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ.
ನಿಜ.
ನಮಸ್ಕಾರ, ಮುಖವಾಡ ಮೀಡಿಯಾಗೆ ಸ್ವಾಗತ. ನಾನು ವಿ ಕೆ ನಾಯ್ಡು. ಈ ದಿನ ಸೋಷಲ್ ಮೀಡಿಯಾದಲ್ಲಿ ವೈರಲ್ ಆದ ಒಂದು ವಿಡಿಯೋ, ಅದು ಎಲ್ಲರಿಗೂ ಬೇಕಾಗಿರುವಂಥ ಮತ್ತು ತಿಳಿದುಕೊಳ್ಳಬೇಕಾಗಿರುವ ಮಾಹಿತಿ ಇರುವಂಥ ವಿಡಿಯೋ. ಈ ವಿಡಿಯೋ ನೋಡುವುದಕ್ಕೆ ಮುಂಚೆ ನಮ್ಮ ಮುಖವಾಡ ಮೀಡಿಯಾಗೆ ಇಲ್ಲಿವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಬಟನನ್ನು ಒತ್ತಿ, ಆಗ ನಮ್ಮ ಎಲ್ಲ ವಿಡಿಯೋ ನೀವು ನೋಡಬಹುದು. ಈ ದಿನದ ಈ ವಿಡಿಯೋ ನಮ್ಮ ಹೃದಯಕ್ಕೆ ಸಂಬಂಧಿಸಿದಂಥ ವಿಷಯ. ಹೃದಯ ಕಾಯಿಲೆ ಮತ್ತು ಹೃದಯದ ಕಾಯಿಲೆ ಹೇಗೆ ಬರುತ್ತದೆ ಅಂತ ಜಯದೇವ ಆಸ್ಪತ್ರೆಯ dr c n manjunath ಅವರು ಮಾತನಾಡಿರುವಂಥ ಒಂದು ವೈರಲ್ ವಿಡಿಯೋ. ಇನ್ಮೇಲೆ ನಿಮಗೆ ಉಪಯೋಗ ಆಗುವಂಥ ಇಂಥ ವೈರಲ್ ವಿಡಿಯೋಗಳನ್ನು ನಿಮ್ಮ ಮುಂದೆ ತರಲು ಪ್ರಯತ್ನಿಸುತ್ತೇವೆ. ದಯವಿಟ್ಟು ಈ ವಿಡಿಯೋ ಎಲ್ಲರೂ ಸಂಪೂರ್ಣವಾಗಿ ನೋಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಬನ್ನಿ, ಅವ್ರು ಏನಂತ ಹೇಳಿದ್ರು ಕೇಳೋಣ.
ಇದೆ. ಹೃದಯ ನಮ್ದಾಗ್ಲಿ ನಿಮ್ದಾಗ್ಲಿ ಅಥವಾ ಬೇರೆಯವ್ರದ್ದಾಗ್ಲಿ ಹೃದಯ ಖುಷಿಯಾಗಿರ್ಬೇಕು ಯಾವಾಗಲೂ.
ಹೌದು.
ಯಾಕೆಂದ್ರೆ ಹೃದಯ ಖುಷಿಯಾಗಿದ್ರೆ ಮನಸ್ಸು ಖುಷಿಯಾಗಿರುತ್ತೆ.
ಹೌದು.
ಸೊ ಮನಸ್ಸು ಖುಷಿಯಾಗಿದ್ರೆ ದೇಹದ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ.
ನಿಜ.
ಕೇವಲ ದೈಹಿಕ ಆರೋಗ್ಯ ಮಾತ್ರ ಅಲ್ಲ, ಸಾಮಾಜಿಕ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ.
ಹೌದು.
ಅದಕ್ಕೋಸ್ಕರ ಹೃದಯ ಒಂದು ಅದ್ಭುತವಾದಂಥ ಅಂಗ. ಇದು ಮುಷ್ಟಿಗಾತ್ರದ ಹೃದಯಕ್ಕೆ ಆ, ಬೆಟ್ಟದಷ್ಟು ಕೆಲಸ ಇರುತ್ತೆ.
ಹೌದು.
ಅಂದರೆ ಹೃದಯ ಮುಷ್ಟಿಗಾತ್ರ ಮಾತ್ರ ಇರುತ್ತೆ. ಪ್ರತಿ ಒಂದು ದಿನಕ್ಕೆ ಹೃದಯ ಒಂದು ಲಕ್ಷ ಬಾರಿ ಮಿಡಿಯುತ್ತೆ. ಹೃದಯದ ಬಡಿತ ಒಂದು ಲಕ್ಷ ಬಾರಿ. ಆರರಿಂದ ಏಳು ಸಾವಿರ ಲೀಟರಷ್ಟು ರಕ್ತವನ್ನ ಅದು ಪಂಪ್ ಮಾಡುತ್ತೆ ಬೇರೆ ಬೇರೆ ಅಂಗಾಂಗಗಳಿಗೆ. ಹೃದಯ ಒಂದು ಬ್ಯೂಟಿಫುಲ್ ಫಿಲಾಂಥ್ರಫಿಕ್ ಆರ್ಗನ್ ಆಲ್ಸೋ. ಅಂದರೆ ತನ್ನ ಆಕ್ಸಿಜನೇಷನ್ಗೆ, ಅಂದ್ರೆ ತನ್ನ ನ್ಯೂಟ್ರಿಷನ್ಗೆ ಕೇವಲ ಐದು ಪರ್ಸೆಂಟು ರಕ್ತವನ್ನು ಮಾತ್ರ ಬಳಸ್ಕೊಳ್ಳುತ್ತೆ. ಇನ್ನು ಶೇಕಡ ತೊಂಬತ್ತೈದರಷ್ಟು ರಕ್ತವನ್ನು ಬೇರೆ ಬೇರೆ ಅಂಗಾಂಗಗಳಿಗೆ ಹಂಚುತ್ತೆ. ಸೊ ಅದರ ಸಂದೇಶ ಏನಪ್ಪಾ ಅಂದ್ರೆ, ನಾವು ಏನೇ ಇರಲಿ ಅದನ್ನು ಹಂಚಿ ತಿನ್ನಬೇಕು ಅಂತ. ಸೊ ಅದರಿಂದ ಆ, ಹೃದಯ ಒಂದು ಬಹಳ ಮಹಾದಾನಿ ಅಂತಲೂ ಹೇಳ್ಬೋದು ಹೃದಯ.
ಆದರೆ ಇನ್ನೊಂದು ವೈಶಿಷ್ಟ್ಯತೆ ಏನು ಅಂದರೆ ಹೃದಯಕ್ಕೆ ವಿಶ್ರಾಂತಿ ಇಲ್ಲ.
ಹೌದು,
ಹೃದಯಕ್ಕೆ ಏನಾದರೂ ವಿಶ್ರಾಂತಿ ಆದರೆ ಅಲ್ಲಿಗೆ ಅಲ್ಲಿಗೆ ಜೀವ ಮುಗೀತು ಅಂತ. ಅದರಿಂದ ಈ ನಮ್ಮ ಮನಸ್ಸಿನ ಭಾವನೆಗಳು ಏನೇ ಇರಲಿ ಅದು ನೇರವಾಗಿ ತಾಕೋದು ಹೃದಯಕ್ಕೆ. ಅದಕ್ಕೋಸ್ಕರ ನಾವು ಹೇಳ್ತೇವೆ, ಸಿಟ್ಟು ಮಾಡ್ಕೋಬಾರ್ದು, ಕೋಪ ಮಾಡ್ಕೋಬಾರ್ದು, ಉದ್ವೇಗಕ್ಕೆ ನಾವು ಒಳಗಾಗಬಾರ್ದು, ಅಥವಾ ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಬಾರ್ದು, ಅಸೂಯೆ ಪಡಬಾರ್ದು. ಈಗ ನೋಡಿ, ನೀವು ಕೋಪ ಮಾಡಿಕೊಂಡ್ರೆ ನಿಮಗೆ ಗೊತ್ತಿಲ್ಲದೇ ನಿಮ್ಮ ಹೃದಯದ ಬಡಿತ ಜಾಸ್ತಿ ಆಗುತ್ತೆ, ಗೊತ್ತಿಲ್ಲದೇ ಹೃದಯದ ಆಕ್ಟಿವಿಟೀಸ್ ಜಾಸ್ತಿ ಆಗುತ್ತೆ, ಆಮೇಲೆ ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ. ನೋಡಿ, ಹಲವಾರು ಬಾರಿ ತಾವು ಪರೀಕ್ಷೆ ಮಾಡ್ಕೋಬಹುದು. ನಿಮ್ಮ ಬ್ಲಡ್ ಪ್ರೆಷರು ನೀವು ಶಾಂತಿಯಾಗಿದ್ದಂಥ ಶಾಂತಿಯುತಿಯಾಗಿದ್ದಂಥ ಸಂದರ್ಭದಲ್ಲಿ ನೂರ ಇಪ್ಪತ್ತು ಎಂಬತ್ತಿರುತ್ತೆ. ನೀವು ಮೂರು ನಿಮಿಷ ನಾಲ್ಕು ನಿಮಿಷ ಕೂಗಾಡಿ ಕಿರ್ಚಾಡಿ ಅಥವಾ ಬ ಏನಾದರೂ ತುಂಬ ಬೇರೆಯವ್ರ ಜೊತೆ ವಾದ ವಿವಾದ ಕೇಳಿದ್ರೆ ಇಮ್ಮಿಡಿಯೇಟ್ ಆಗಿ ಬ್ಲಡ್ ಪ್ರೆಷರ್ ನೂರ ಅರವತ್ತು ನೂರ ಆಗುತ್ತೆ. ಅಥವಾ ನಾನು ನೋಡಿದ್ದೇನೆ, ನಾವು ಆಂಜಿಯೋಗ್ರಾಮ್ ಆಂಜಿಯೋಪ್ಲಾಸ್ಟಿ ಮಾಡತಕ್ಕಂಥ ಸಂದರ್ಭದಲ್ಲಿ ರೋಗಿಯನ್ನ ನಾವು ಮಲಗಿಸಿರ್ತೀವಿ, ಆಪರೇಷನ್ ಟೇಬಲ್ ಮೇಲೆ ಮಲಗಿಸಿರ್ತೀವಿ. ಆಂಜಿಯೋಗ್ರಾಮ್ ಮಾಡಿದ ನಂತರ ತೊಂಬತ್ತು ಪರ್ಸೆಂಟ್ ಬ್ಲಾಕ್ ಇದೆ ಅಂತ ಗೊತ್ತಾಗುತ್ತೆ ನಮಗೆ. ಆವಾಗ ರೋಗಿಗೆ ನೇರವಾಗಿ ಮಾತಾಡ್ತೇವೆ, ನೋಡಿ ನಿಮಗೆ ಒಂದು ರಕ್ತನಾಳದಲ್ಲಿ ತೊಂಬತ್ತು ಪರ್ಸೆಂಟ್ ಬ್ಲಾಕೇಜ್ ಇದೆ, ಇವಾಗ ಆಂಜಿಯೋಪ್ಲಾಸ್ಟಿ ಮತ್ತು ಸ್ಟೆಂಟ್ ಅನ್ನ ಮಾಡುವ ಅವಶ್ಯಕತೆ ಇದೆ ಅಂತ. ಇದು ಹೇಳಿದ ಎರಡು ಮೂರು ನಿಮಿಷದಲ್ಲಿ ಅವರ ಬ್ಲಡ್ ಪ್ರೆಷರ್ ನೂರಿಪ್ಪತ್ತು ಎಂಬತ್ತಿದ್ದು ಇನ್ನೂರು ಬೈ ನೂರಾಗುತ್ತೆ. ಸೊ ಅದರಿಂದ ಕೋಪ ಮಾಡ್ಕೋಬಾರ್ದು. ಸೊ ಅದಕ್ಕೋಸ್ಕರ ಈಗ ಕೇವಲ ನಮ್ಮ ಈ ಇವತ್ತೆಲ್ಲ ನಾವು ನೋಡ್ತೇವೆ, ಹಿಂದೆ ಒಂದು ಕಾಲ ಇತ್ತು ಈ ಹೃದಯ ಸಂಬಂಧಿ ಕಾಯಿಲೆಗಳು, ಅದರಲ್ಲೂ ಈ ಹೃದಯಘಾತ ಸ್ವಲ್ಪ ವಯಸ್ಕರಲ್ಲಿ ಬರ್ತಾ ಇತ್ತು, ಐವತ್ತು ವರ್ಷ ಅರವತ್ತು ವರ್ಷ ಆದ ನಂತರ ಬರ್ತಾ ಇತ್ತು. ಕಳೆದ ಹತ್ತು ಹದಿನೈದು ವರ್ಷದಲ್ಲಿ ಬಹಳ ಬದಲಾವಣೆ ಆಗಿದೆ. ಈ ಬದಲಾವಣೆ ಅಂದ್ರೆ ಇವತ್ತು ಭಾರತ ದೇಶದಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಸಾವುಗಳು ಹೃದಯ ಸಂಬಂಧಿ ಕಾಯಿಲೆಗಳಿಂದ ಆಗ್ತಾ ಇದೆ. ಇದು ಒಂದು ಕಡೆ. ಇನ್ನೊಂದು ಬಹಳ ಆತಂಕಕಾರಿ ಬೆಳವಣಿಗೆ ಏನಪ್ಪಾ ಅಂದ್ರೆ ಶೇಕಡ ಮೂವತ್ತರಷ್ಟು ಹೃದಯಾಘಾತಗಳು ನಲವತ್ತೈದು ವರ್ಷಕ್ಕಿಂತ ಚಿಕ್ಕವರಿಗೆ ಆಗ್ತಾ ಇದೆ. ಅದಕ್ಕೆ ನೋಡಿ ಯಾವ ರೀತಿ ಈಗ ಬದಲಾವಣೆ ಆಗಿದೆ. ಮಧುಮಕ್ಕಳಲ್ಲಿ ಮಧುಮೇಹ, ಮಧುಮಕ್ಕಳಲ್ಲಿ ಹೃದಯಾಘಾತ. ಈಗ ನೋಡ್ತಾ ಇದ್ದೇವೆ, ಮದುವೆ ಮಂಟಪದಿಂದನೇ ಹೃದಯಾಘಾತ ಆಗಿ ಆಸ್ಪತ್ರೆಗೆ ಬರುವಂತಹ ಪರಿಸ್ಥಿತಿ ಆಗಿದೆ. ಸೊ ಅಂದ್ರೆ ಯುವ ಜನರಲ್ಲಿ ಮತ್ತು ಮಧ್ಯವಯಸ್ಕರಲ್ಲಿ ಇವತ್ತು ಈ ಹೃದಯಾಘಾತ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ನಾವು ಜಯದೇವ ಹೃದ್ರೋಗ ಸಂಸ್ಥೆಯಲ್ಲಿ ನಾವೊಂದು ಅಧ್ಯಯನ ಕೂಡ ಮಾಡಿದ್ದೇವೆ. ಎರಡು ಸಾವಿರದ ಹದಿನೇಳರಿಂದ ಎರಡು ಸಾವಿರದ ಹತ್ತೊಂಬತ್ತು ಎರಡು ಇಂದ ಕೋವಿಡ್ಗೆ ಪೂರ್ವ, ಅಂದ್ರೆ ಕೋವಿಡ್ಗೆ ಮೊದಲು ಸುಮಾರು ಈ ಎರಡು ವರ್ಷಗಳಲ್ಲಿ ನಾವು ಎರಡು ಸಾವಿರದ ಐನೂರು ಯುವ ಹೃದ್ರೋಗಿಗಳಿಗೆ ಚಿಕಿತ್ಸೆ ಕೊಟ್ಟಿದ್ದೇವೆ.
ಇವಾಗ ಏನಾಯ್ತು, ಇತ್ತೀಚೆಗೆ ಪುನೀತ್ ರಾಜ್ಕುಮಾರ್ ಅವರು ನಿಧನ ಹೊಂದಿದ ಮೇಲೆ, ಅಂದ್ರೆ ಈಗ ಹೆಚ್ಚು ಪ್ರಚಾರ ಸಿಗ್ತಾ ಇದೆ ಹೊರತು ಈ ಯುವ ಜನರಲ್ಲಿ ಹೃದಯಾಘಾತ ಆಗ್ತಾ ಇರೋದು ಕಳೆದ ಹತ್ತು ಹದಿನೈದು ವರ್ಷದಲ್ಲಿ ಜಾಸ್ತಿ ಆಗಿದೆ. ಸೊ ಇದಕ್ಕೆ ನಾನಾ ಕಾರಣ ಕೂಡ ಇದೆ. ಹಿಂದೆ ಒಂದು ಕಾಲ ಇತ್ತು, ಮಕ್ಕಳು ತಂದೆ ತಾಯಿಗಳನ್ನ ಈ ಹೃದಯಾಘಾತ ಚಿಕಿತ್ಸೆಗೆ, ಹೃದಯ ಸಂಬಂಧಿ ಚಿಕಿತ್ಸೆಗೆ ಕರ್ಕೊ ಬರ್ತಾ ಇದ್ರು. ಇವತ್ತು ತಂದೆ ತಾಯಿಗಳು ಅವರ ಮಕ್ಕಳನ್ನ ಕರ್ಕೊಂಡ್ ಬರ್ತಾ ಇದ್ದಾರೆ. ಇದು ನಿಜವಾಗ್ಲೂ ಮನಸ್ಸಿಗೆ ನೋವಾಗುತ್ತೆ. ನಮ್ಮ ದೇಶದಲ್ಲಿ ದುಡಿದು ಸಾಯುವರಿಗಿಂತ ಚಿಂತೆ ಮಾಡಿ ಸಾಯುವರೇ ಜಾಸ್ತಿ ಇದೆ.
ಬಹಳ ದುರಂತ ಸರ್.
ಬಹಳ ದುರಂತ. ಬಟ್ ಇತ್ತೀಚಿನ ದಿನಗಳಲ್ಲಿ ಏನು, ಈಗ ಕೆಲವರು ಶೇಕಡ ಇಪ್ಪತ್ತರಿಂದ ಇಪ್ಪತ್ತೈದರಷ್ಟು ಜನರಿಗೆ ಹೃದಯಘಾತಂತ ಹೃದಯಘಾತ ಆದಂತ ಸಂದರ್ಭದಲ್ಲಿ ಯಾವುದೇ ನಿಖರವಾದಂತ ಕಾರಣ ಇಲ್ಲ. ಅವರಲ್ಲಿ ಸಕ್ಕರೆ ಕಾಯಿಲೆ ಇಲ್ಲ, ಅವರಲ್ಲಿ ಧೂಮಪಾನ ಮದ್ಯಪಾನ ಇಲ್ಲ, ಕೊಲೆಸ್ಟ್ರಾಲ್ ಕೂಡ ನಾರ್ಮಲ್ ಇರುತ್ತೆ, ಬಟ್ ಹೃದಯಘಾತ ಆಗಿರುತ್ತೆ. ಸೊ ಅದಕ್ಕೆ ಇವೆಲ್ಲ ಕಾರಣ. ಅಂದ್ರೆ ಒಂದು ಒತ್ತಡ ವಿದ್ಯಾರ್ಥಿಗಳಿಗೆ ಬಹುಶಃ ಒಂದನೇ ತರಗತಿಯಿಂದಲೇ ಒತ್ತಡ ಇದೆ.
ಹೌದು.
ನಂತರ ಅವರ ನಂತರ ಅವರ ಉದ್ಯೋಗದ ಒತ್ತಡ, ವೃತ್ತಿಯ ಒತ್ತಡ, ಸಂಸಾರದ ಒತ್ತಡ. ಇವತ್ತು ನಮ್ಮ ಯುವ ಜನರು ಏನಾಗಿದ್ದಾರೆ, ಅವರು ಇವತ್ತಿನ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ, ನಾಳೆ ಬಗ್ಗೆ ಯೋಚನೆ ಮಾಡ್ತಾ ಹಂತಹಂತವಾಗಿ ಮೇಲ್ ಬರಬೇಕು. ಯಾವಾಗಲೂ ತಿಳ್ಕೊಳ್ಳಿ, ಹಂತಹಂತವಾಗಿ ಮೇಲ್ ಬಂದ್ರೆ ಅದಕ್ಕೆ ನಮ್ಮ ಬಾಡಿ ಕೂಡ ಅಡ್ಜಸ್ಟ್ ಆಗುತ್ತೆ, ನಮ್ಮ ಮೈಂಡ್ ಕೂಡ ಅಡ್ಜಸ್ಟ್ ಆಗುತ್ತೆ. ಸೊ ಇವತ್ತು ಅತಿ ಅದಕ್ಕೋಸ್ಕರ ಒತ್ತಡ ಒಂದು ಹೊಸ ಧೂಮಪಾನ ಅಂತ ಹೇಳ್ಬೋದು. ನಂತರ ಇನ್ನೊಂದು ಕಾರಣ, ಇತ್ತೀಚಿನ ದಿನಗಳಲ್ಲಿ ಈ ಅವಿಭಾಜ್ಯ ಕುಟುಂಬಗಳು ಒಡೆದೋಗ್ತಾ ಇದೆ. ನೋಡಿ, ಹಿಂದೆ ಏನಾಗಿತ್ತು, ಒಂದೇ ಮನೆಯಲ್ಲಿ ಹದಿನೈದು ಇಪ್ಪತ್ತು ಜನ ವಾಸ ಮಾಡ್ತಾ ಇದ್ರು. ಈಗ ನೋಡಿ, ಸಣ್ಣ ಮನೆ ಹದಿನೈದು ಜನ ಮಲಗ್ತಾ ಇದ್ರು. ಈಗ ದೊಡ್ಡ ಮನೆಯಲ್ಲಿ ನಾಲ್ಕು ರೂಮ್ ಇದ್ರೆ ನಾಲ್ಕೇ ಜನ ಮಲಗಕ್ ಸಾಧ್ಯ. ಸೊ ಮೊದಲು ಒಂದು ಹಾಲಲ್ಲಿ ಎಲ್ಲ ಚಾಪೆ ಹಾಸ್ಕೊಂಡು ಮಲಗ್ತಾ ಇದ್ರು. ಅದರಿಂದ ಇವತ್ತು ಈ ಅವಿಭಾಜ್ಯ ಕುಟುಂಬಗಳು ಒಡೆದೋಗಿರೋದ್ರಿಂದ ನಮ್ಮ ಜಿ ಕುಟುಂಬದಲ್ಲಿ ಹೆಚ್ಚು ಒತ್ತಡ. ಹಿಂದೆ ಏನಾಗ್ತಾ ಇತ್ತು, ಯಾರೋ ಒಬ್ರು ಮಕ್ಳಿಗೆ ಸ್ನಾನ ಮಾಡಿಸೋರು, ಇನ್ನು ಕೆಲವರು ಮಕ್ಳಿಗೆ ತಿಂಡಿ ತಿನ್ಸೋರು, ಇನ್ನು ಕೆಲವರು ಹೊಲ ತೋಟದಲ್ಲಿ ಕೆಲಸ ಮಾಡೋರು. ಸಣ್ಣ ಪುಟ್ಟ ಜಗಳ ಆದ್ರೆ ಮನೆಯೇ ನ್ಯಾಯಾಲಯ, ಮನೆಯೇ ಸಮುದಾಯ.
ಹೌದು,
ಹೌದು, ಮನೆಯಲ್ಲೇ ಇರ್ತಾ ಇತ್ತು.
ಸಮುದಾಯ ಭವನ ಮನೆಯಲ್ಲೇ ಇತ್ತು, ನಂತರ ಮನೆಯೇ ಶಿಶುವಿಹಾರ.
ಹೌದು.
ಇವತ್ತೇನಾಗಿದೆ, ಇದೆಲ್ಲ ಹಾಳಾಗಿದೆ. ಯಾರಾದರೂ ಸಣ್ಣ ಪುಟ್ಟ, ಈಗ ಯಾವ ಮಟ್ಟಕ್ಕೆ ಇವತ್ತು ಜಾಯಿಂಟ್ ಫ್ಯಾಮಿಲಿ ಡೆಫಿನೇಷನ್ ಬಂದಿದೆ ಅಂದ್ರೆ, ಗಂಡ ಹೆಂಡತಿ ಜೊತೆಲಿರೋದೇ ಜಾಯಿಂಟ್ ಫ್ಯಾಮಿಲಿ, ಆ ಮಟ್ಟಕ್ಕೆ ಬಂದಿದೆ. ಸಣ್ಣ ಪುಟ್ಟ ಜಗಳ ಆಯ್ತು ಅವರಿಗೆ, ಅವರಿಗೆ ಬಗೆಹರಿಸೋರು ಯಾರು ಇಲ್ಲ.
ಸೊ ಇದರಿಂದ ಇವತ್ತು ನಾನು ನೋಡ್ತಾ ಇದ್ದೇನೆ, ಜಯದೇವ ಆಸ್ಪತ್ರೆಗೆ ಪ್ರತಿದಿನ, ಅದರಲ್ಲೂ ರಾತ್ರಿ ಸ ಎಂಟು ಗಂಟೆಯಿಂದ ಬೆಳಿಗ್ಗೆ ಎಂಟು ಗಂಟೆವರೆಗೆ ಪ್ರತಿ ಐದು ನಿಮಿಷಕ್ಕೆ ಒಬ್ಬರು ಹೃದ್ರೋಗಿ ತುರ್ತು ಚಿಕಿತ್ಸೆಗೆ ದಾಖಲಾಗ್ತಾ ಇದ್ದಾರೆ.
ಹ್ಮ್ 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 ಓ okay.
Every five minutes there is an admission in casualty for a sick cardiac patient.
ಹಾಂ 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 okay Oh okay.
So ಅದರಿಂದ ನಂತರ ಇನ್ನೊಂದು ಸಮಸ್ಯೆ ಇತ್ತೀಚಿನ ದಿನಗಳಲ್ಲಿ ಹಳ್ಳಿಗಳಿಂದ ಸುಮಾರು ಜನ ನಮ್ಮ ಪಟ್ಟಣಕ್ಕೆ ಇವತ್ತು ವಲಸೆ ಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮನವಿ ಮಾಡೋದು ಅಂದರೆ ಏನಾದರೂ ಒಳ್ಳೆ ಕೆಲಸ, ಒಳ್ಳೊಳ್ಳೆ ಜಾಸ್ತಿ ಸಂಬಳ ಸಿಕ್ಕರೆ ಹಳ್ಳಿಯಿಂದ ಜನರು ಬರಲಿ.
ಹ್ಮ್ ಹ್ಮ್ ಹ್ಮ್
ಅಲ್ಲದೇ ಇದ್ದರೆ ಹತ್ತು ಸಾವಿರ ಹನ್ನೆರಡು ಸಾವಿರ ರೂಪಾಯಿಗೆ ಈ ದೊಡ್ಡ ದೊಡ್ಡ ನಗರಗಳಿಗೆ ಬರೋದು, ಅವ್ರಿಗೆ ಸಂಸಾರ ಸಾಗ್ ಸಾಗಿಸ್ಲಿಕ್ಕಾಗಲ್ಲ.
ಹೌದು. ಹ್ಮ್ ಹ್ಮ್
ಈ ಮೂರು ಥರ ಈ ಸಮಸ್ಯೆಗಳನ್ನು ನಾನು ನೋಡ್ತಾ ಇದ್ದೇನೆ.
ಹ್ಮ್ ಹ್ಮ್
ಅವರು ಮೂವತ್ತು ವರ್ಷ ಆಗಿರುತ್ತೆ ಆ ಹೆಣ್ಮಗಳಿಗೆ, ಎರಡು ಮಕ್ಕಳಿರ್ತಾರೆ, ಗಂಡನಿಗೆ ಕಾಯಿಲೆ, ಅಥವಾ ಗಂಡ ಬಿಟ್ಟಿರ್ತಾನೆ,
ಹ್ಮ್ ಹ್ಮ್ ಹ್ಮ್
ಹ್ಮ್
ಹ್ಮ್
ಅಥವಾ ಗಂಡ ಸತ್ತಿರ್ತಾನೆ.
ಸತ್ತಿರ್ತಾನೆ.
ಹ್ಮ್
ಹ್ಮ್
ಅವ್ರು ಬಂದು ಅಯ್ಯೋ ಕೆಲಸ ಕೊಡಿ, ಕೆ ಎಷ್ಟೋ ಸರಿ ಆಗಿದೆ. ಮೊನ್ನೆ ಕೂಡ ಒಬ್ಬರು ಅವರ ಗಂಡನಿಗೆ ಇದು Heart Attack ಆಗಿದೆ,
ಹ್ಮ್
ಹ್ಮ್
ಕೆಲಸ ಇಲ್ಲ, ಎಂಬತ್ತು ಸಾವಿರ ಕಟ್ಟಬೇಕು.
ಹ್ಮ್
ಅವ್ರು ಹೇಳ್ತಾರೆ ನಾನು ಕೂಲಿ ಮಾಡಿ ಬೇ ಮುಸ್ರೆ ತಿಕ್ಕಿ ನಾನು ಹತ್ತು ಸಾವಿರ ರೂಪಾಯಿ ತಂದಿದ್ದೀನಿ, ಸೊ ನನ್ನ ಹತ್ರ ದುಡ್ಡಿಲ್ಲ ಅಂತ.
ಹ್ಮ್ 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 ಹ್ಮ್
ನಾನು ಹೇಳಿದೆ ಇಲ್ಲ ಒಂದು ಇಪ್ಪ ನಮ್ಮ ಸೆಕ್ರೆಟ್ರಿ ಹೇಳಿದರು ಈ ಒಂದು ಇಪ್ಪತ್ತು ಸಾವಿರ ಆದರೂ ಕಟ್ಟಬೇಕು ಅಂತ. ಅದಕ್ಕೆ ಅವರೇನು ಹೇಳ್ತಾರೆ, ನಾನು ಇನ್ನೊಂದು ಎಕ್ಸ್ಟ್ರಾ ಮನೆಯಲ್ಲಿ ಇನ್ನೊಬ್ಬರ ಮನೆಯಲ್ಲಿ ಕೆಲಸ ಮಾಡಿ ಮಾಡಿದರೆ ನನಗೆ ಇನ್ನೊಂದು ಹತ್ತು ಸಾವಿರ ಜಾಸ್ತಿ ಸಿಗ್ಬೋದು ಅಂತ.
ಹ್ಮ್ ಕೆಲಸ ಮಾಡು. ಹ್ಮ್ ಹ್ಮ್
ಸೊ ಅವರಿಗೆ ಮೂರು ವರ್ಷದ ಮಗು ಇದೆ, ಮಗು ಎಲ್ಲಿ ಬಿಡ್ತಾರೆ, ಇವೆಲ್ಲ ಒತ್ತಡ.
ಹಾಂ ಹೌದು.
ಹ್ಮ್
ಸೊ ಅದರಿಂದ ನಾನು ಹೇಳಿದೆ ಇಪ್ಪತ್ತು ಸಾವಿರ ರೂಪಾಯಿನೂ ವಾಪಸ್ ಕೊಟ್ಬಿಡ್ತೀನಿ, ತಗೊಂಡೋಗಿ ನೀವು.
ಹ್ಮ್ ಹ್ಮ್
ಸೊ ನಾವು ಉಚಿತವಾಗೇ ನಾವು ಚಿಕಿತ್ಸೆ ಮಾಡ್ತೇವೆ, ಮಾಡಿದ್ವಿ, ಉಚಿತವಾಗಿ ಆ್ಯಂಜಿಯೋಪ್ಲಾಸ್ಟಿ ಮಾಡಿದ್ವಿ.
ಓ ಹ್ಮ್ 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 ಹ್ಮ್
ಹ್ಮ್
ಅದರಿಂದ ಇವತ್ತು ಈ ಹೃದಯ ಸಂಬಂಧಿ ಕಾಯಿಲೆ ಕೇವಲ ಶ್ರೀಮಂತರ ಕಾಯಿಲೆಯಾಗಿ ಉಳಿದಿಲ್ಲ, ಇದು ಕೇವಲ ಪಟ್ಟಣವಾಸಿಗಳ ಕಾಯಿಲೆಯಾಗಿ ಉಳಿದಿಲ್ಲ,
ಹೌದು.
ಹ್ಮ್
ಹ್ಮ್ ಹ್ಮ್
ಕೂಲಿ ಕಾರ್ಮಿಕರಲ್ಲೂ ಇದೆ, ಬಡವರಲ್ಲೂ ಇದೆ.
ನಿಜ ನಿಜ.
ಹ್ಮ್.
ಸೊ ಅದರಿಂದ ನಿಜವಾಗ್ಲೂ ಇದು ಜಾತ್ಯತೀತ ಕಾಯಿಲೆ ಅಂತಲೇ.